Hi friends, welcome to my channel Ninna Guri. ಸ್ನೇಹಿತರೆ, ಒಬ್ಬ ವ್ಯಕ್ತಿಯ ಪೂಜೆಗೆ ದೇವರು ಹೇಗೆ ಸಂತುಷ್ಟನಾದಾಗ ವಿಶೇಷ ಸೂಚನೆಗಳನ್ನು ನೀಡುತ್ತಾನೆ ಎಂಬುದರ ಬಗ್ಗೆ ಹಿಂದಿನ ಸಂಚಿಕೆಯಲ್ಲಿ ಹೇಳಲಾಗಿದೆ. ಅದರ ಮುಂದುವರಿದ ಭಾಗಕ್ಕೆ ಸ್ವಾಗತ. ಆರನೆಯದಾಗಿ, ಅಚಾನಕ್ಕಾಗಿ ದೇವರ ನಾಮಸ್ಮರಣೆ ಮೂಡುವುದು. ಕೆಲವೊಮ್ಮೆ ನಾವು ಏನೋ ಯೋಚಿಸುತ್ತಿದ್ದಾಗ ಏಕಾಏಕಿ ಮನಸ್ಸಿನಲ್ಲಿ ರಾಮ, ಕೃಷ್ಣ, ದೇವಿ ಅಥವಾ ಹನುಮಂತನ ನಾಮಜಪ ಉಂಟಾಗುವುದು ಒಂದು ವಿಚಿತ್ರ ಆದರೆ ಅದ್ಭುತ ಅನುಭವ. ಇದು ನಮ್ಮ ಆತ್ಮದ ಭಾವನೆಗಳು ದೇವರ ಶಕ್ತಿಗೆ ನೇರವಾಗಿ ಸ್ಪಂದಿಸುತ್ತಿರುವ ಸೂಚನೆಯಾಗಿರುತ್ತದೆ. ಇಂತಹ ನಾಮಸ್ಮರಣೆ ಪ್ರಾಯಶಃ ಪೂಜೆಯ ನಂತರ ಅಥವಾ ತೀವ್ರ ಭಾವನಾತ್ಮಕ ಸ್ಥಿತಿಯಲ್ಲಿದ್ದಾಗ ಸಂಭವಿಸುತ್ತದೆ. ಕೆಲವೊಮ್ಮೆ ನಾವು ಬೇಸರದಲ್ಲಿದ್ದಾಗ ಏನೋ ಶಕ್ತಿ ನಮಗೆ ಶಾಂತಿಯನ್ನು ನೀಡಲು ಹಠಾತ್ ದೇವರ ನಾಮವನ್ನು ಜಪಿಸಲು ಒಂದು ಪ್ರೇರಣೆ ಸಿಗುತ್ತದೆ. ನಾವು ದುಃಖದಲ್ಲಿ ಮುಳುಗಿರುವಾಗ ದೇವರ ನಾಮ ನಮ್ಮ ಜೀವನದಲ್ಲಿ ಶಾಂತಿಯ ಬೆಳಕಾಗಿ ಪ್ರವೇಶಿಸುವುದು ಭಗವಂತನ ಅನುಗ್ರಹದ ಸಂಕೇತವಾಗಿದೆ. ಶಾಸ್ತ್ರದ ಪ್ರಕಾರ ನಾಮಸ್ಮರಣೆ ದೈವಿಕ ಪ್ರೇರಣೆಯ ಪರಿಣಾಮ. ಇದು ದೇವರ ಹಾಜರಾತಿಯನ್ನು ಸೂಚಿಸುತ್ತಿರುವಂತೆ ಭಕ್ತರು ಭಾವಿಸುತ್ತಾರೆ. ಇಂತಹ ಸಂದರ್ಭಗಳಲ್ಲಿ ಕೆಲವರಿಗೆ ಮೈ ರೋಮಾಂಚಿತವಾಗುವುದು, ಕಣ್ಣು ತುಂಬುವುದು ಅಥವಾ ಆಳವಾದ ಶಾಂತಿ ಉಂಟಾಗುವುದು ಸಾಮಾನ್ಯ. ಇದು ಕೇವಲ ಮೆದುಳಿನ ಕ್ರಿಯೆ ಅಲ್ಲ, ಆತ್ಮದಿಂದ ಹೊರಹೊಮ್ಮುವ ಪ್ರಾರ್ಥನೆಯ ಶಕ್ತಿ. ದೇವರು ನಮ್ಮೊಂದಿಗೆ ಇದ್ದಾನೆ ಎಂಬ ಭಾವನೆ ಇಂತಹ ಕ್ಷಣಗಳಲ್ಲಿ ಇನ್ನಷ್ಟು ಗಟ್ಟಿಯಾಗುತ್ತದೆ. ಏಳನೆಯದಾಗಿ, ಧೂಪದ ಹೊಗೆ ನೇರವಾಗಿ ದೇವರ ಕಡೆ ಹೋಗುವುದು. ಪೂಜೆಯ ಸಮಯದಲ್ಲಿ ಧೂಪ ಹಚ್ಚುವುದು ಒಂದು ಶುದ್ಧೀಕರಣ ಕ್ರಿಯೆ ಮಾತ್ರವಲ್ಲ, ಅದು ಭಕ್ತಿಯಿಂದ ದೇವರಿಗೆ ಸಲ್ಲಿಸಬಹುದಾದ ಪರಿಪೂರ್ಣ ನೈವೇದ್ಯವೂ ಹೌದು. ಈ ಧೂಪದ ಹೊಗೆ ನೇರವಾಗಿ ದೇವರ ಮುಖದ ಕಡೆ ಸಾಗಿದರೆ ಭಕ್ತರು ಅದನ್ನು ದೇವರು ಪೂಜೆಯನ್ನು ಸ್ವೀಕರಿಸುತ್ತಿದ್ದಾರೆ ಎಂಬ ಸ್ಪಷ್ಟ ಸಂಕೇತವೆಂದು ಪರಿಗಣಿಸುತ್ತಾರೆ. ಧೂಪವು ಸದಾ ಗಾಳಿಯ ಮಾರ್ಗವನ್ನು ಅನುಸರಿಸುತ್ತದೆ. ಆದರೂ ಹೊಗೆ ದೇವರ ಕಡೆ ನಿರಂತರವಾಗಿ ಹರಿದರೆ ಅದು ದೇವರ ಸಾನ್ನಿಧ್ಯವಿದೆ ಎಂಬ ಭಾವನೆ ಮೂಡಿಸುತ್ತದೆ. ಇದು ಭಕ್ತನ ಮನಸ್ಸಿಗೆ ಸಂತೋಷ, ಭರವಸೆ ಮತ್ತು ಶ್ರದ್ಧೆ ನೀಡುತ್ತದೆ. ಆಧ್ಯಾತ್ಮಿಕವಾಗಿ ಶುದ್ಧ ಮನಸ್ಸಿನಿಂದ ಮಾಡಿದ ಪೂಜೆ ಎಂದಿಗೂ ವ್ಯರ್ಥವಾಗದು. ಧೂಪದ ದಿಕ್ಕು ಆ ಮನಸ್ಸಿನ ಶುದ್ಧತೆಗೆ ಪ್ರತಿಕ್ರಿಯೆಯಾಗಿರುತ್ತದೆ ಎಂಬ ನಂಬಿಕೆ ಹರಡಿದೆ. ಹೀಗೆ ನೋಡಿದರೆ ಧೂಪ ಕೇವಲ ವಾಸನೆಯಾಗಿ ಅಲ್ಲ, ಅದು ದೇವರೊಡನೆ ಸಂಪರ್ಕ ಸಾಧಿಸುವ ಒಂದು ಮಾಧ್ಯಮ. ಧೂಪದ ಈ ವಿಶೇಷ ಅನುಭವ ನಮ್ಮ ಪೂಜೆಯ ಶುದ್ಧತೆಯ ಪ್ರತಿಫಲವಾಗಿ ದೇವರು ಆ ಕ್ಷಣದಲ್ಲಿ ಹಾಜರಾಗಿದ್ದಾರೆ ಎಂಬ ಆತ್ಮ ಸಾಕ್ಷಾತ್ಕಾರದ ಎಚ್ಚರವನ್ನು ಉಂಟುಮಾಡುತ್ತದೆ. ಎಂಟನೆಯದಾಗಿ, ದೇವರ ಮೂರ್ತಿಯಲ್ಲಿ ಬೆಳಕು ಪರಿವರ್ತನೆಯಾಗುವುದು. ಪೂಜೆಯ ಸಮಯದಲ್ಲಿ ದೇವರ ಮೂರ್ತಿಯ ಮೇಲೆ ಬೆಳಕು ಬದಲಾಗುವ ದೃಶ್ಯ ಅಥವಾ ವಿಶೇಷ ಜ್ಯೋತಿಯು ಮೂರ್ತಿಗೆ ಸ್ಪಷ್ಟವಾಗಿ ಕಿರಣದಂತೆ ಬೀಳುವ ದೃಶ್ಯ ಭಕ್ತರಲ್ಲಿ ದೇವರ ಸಾನ್ನಿಧ್ಯವನ್ನು ಭಾವಿಸುವ ಶಕ್ತಿಶಾಲಿ ಕ್ಷಣವನ್ನಾಗಿ ಉಂಟುಮಾಡುತ್ತದೆ. ಕೆಲವೊಮ್ಮೆ ಆ ಬೆಳಕು ಮೂರ್ತಿಯ ಮುಖದಲ್ಲಿ ನಗುತ್ತಿರುವಂತೆ ಪ್ರತಿಬಿಂಬವಾಗಬಹುದು ಅಥವಾ ಮೂರ್ತಿಯ ಕಣ್ಣುಗಳು ಜೀವಂತವಾಗಿ ಕಾಣಬಹುದು. ಭಕ್ತನ ದೃಷ್ಟಿಯಲ್ಲಿ ದೇವರು ತಾನೇ ಹಾಜರಿದ್ದಾನೆ ಎಂಬ ಸ್ಪಷ್ಟ ಸಂಕೇತಗಳಾಗಿವೆ. ವೈಜ್ಞಾನಿಕ ದೃಷ್ಟಿಯಿಂದ ನೋಡುವುದಾದರೆ ಸೂರ್ಯನ ಕಿರಣಗಳು, ಪ್ರತಿಫಲನ, ಲೈಟಿಂಗ್ ಎಫೆಕ್ಟ್ಸ್ ಇತ್ಯಾದಿಗಳಿಂದ ಈ ಬೆಳಕು ಬದಲಾಗುತ್ತದೆ ಎಂಬುದಾಗಿ ವಿವರಿಸಬಹುದು. ಆದರೆ ಭಕ್ತನ ದೃಷ್ಟಿಯಲ್ಲಿ ವಿಶೇಷವಾಗಿ ನಿರಂತರ ಪೂಜೆ, ಧ್ಯಾನ ಅಥವಾ ಸಂಕಲ್ಪ ಪೂಜೆ ಮಾಡಿದಾಗ ಇಂತಹ ಬೆಳಕಿನ ಪರಿವರ್ತನೆ ಭಗವಂತನು ತಾನು ಇದ್ದಾನೆ ಎಂಬ ಸ್ಪಷ್ಟ ಸೂಚನೆ ನೀಡುತ್ತಾನೆ. ಇಂತಹ ಬೆಳಕು ಬದಲಾಗುವ ದೃಶ್ಯಗಳನ್ನು ಕೇವಲ ದೈಹಿಕ ದೃಷ್ಟಿಯಿಂದ ನೋಡದೆ ಭಕ್ತಿಯ ದೃಷ್ಟಿಯಿಂದ ನೋಡುವುದು ನಮ್ಮ ಸಂಸ್ಕೃತಿಯ ತಾತ್ವಿಕತೆಯ ಭಾಗ. ಒಂಬತ್ತನೆಯದಾಗಿ, ದೇವರ ಮೂರ್ತಿಯಿಂದ ಗಂಧ ಅಥವಾ ಪರಿಮಳ ಬರುವಿಕೆ. ಪೂಜೆಯ ಸಮಯದಲ್ಲಿ ನಮಗೆ ಅರಿವಿಲ್ಲದಿದ್ದಾಗ ಬರುವ ಗಂಧದ ಪರಿಮಳ ಅಥವಾ ಧೂಪವಿಲ್ಲದಿದ್ದರೂ ದೇವರ ಬಳಿ ನಿಂತಾಗ ಮಾತ್ರ ಬರುವ ಒಂದು ವಿಶಿಷ್ಟ ಪರಿಮಳ ಭಕ್ತನಲ್ಲಿ ಅಪೂರ್ವ ಆಧ್ಯಾತ್ಮಿಕ ಅನುಭವವನ್ನು ಉಂಟುಮಾಡುತ್ತದೆ. ಈ ಪರಿಮಳವು ಕೆಲವೊಮ್ಮೆ ಹೂವಿನ ಹಗುರ ಸುಗಂಧವಿರಬಹುದು, ಮತ್ತೆ ಕೆಲವೊಮ್ಮೆ ಯಾವುದೇ ಪರಿಚಿತ ಮೂಲವಿಲ್ಲದ ಆದರೆ ಮನಸ್ಸಿಗೆ ಶಾಂತಿಯನ್ನೇ ಉಣಬಡಿಸುವ ಶುದ್ಧ ದೇವಿ ಸುವಾಸನೆಯಾಗಿರಬಹುದು. ಶಾಸ್ತ್ರಗಳಲ್ಲಿ ಹೇಳಿರುವಂತೆ ದೇವರು ಗಂಧರೂಪಿಯಾಗಿಯೂ ಕಾಣಿಸಿಕೊಳ್ಳಬಹುದು ಎಂಬ ನಂಬಿಕೆ ಇದೆ. ಇದು ದೇವರು ತಾವು ಇದ್ದೇವೆ ಎಂಬ ಪರಿಚಯ ನೀಡುವ ಒಂದು ದೈವಿಕ ಮಾರ್ಗವೆಂದು ಭಕ್ತರು ನಂಬುತ್ತಾರೆ. ಈ ಪರಿಮಳ ಭಕ್ತನ ಇಂದ್ರಿಯಗಳಿಗೆ ಸ್ಪರ್ಶ ನೀಡದೆ ಆತ್ಮವನ್ನೇ ಸ್ಪರ್ಶಿಸುವಂತಿರುತ್ತದೆ. ಈ ಪರಿಮಳ ಭಕ್ತನ ಮನಸ್ಸಿನಲ್ಲಿ ಭಕ್ತಿ ಸಂವೇದನೆಯನ್ನು ಉಂಟುಮಾಡುತ್ತದೆ. ಈ ಪರಿಮಳದಿಂದ ಮನಸ್ಸಿಗೆ ಸಮಾಧಾನ, ನೆಮ್ಮದಿ ಉಂಟಾಗುತ್ತದೆ. ಇದು ಮನಸ್ಸನ್ನು ಧ್ಯಾನ ಮತ್ತು ಶ್ರದ್ಧೆಯತ್ತ ಕರೆದೊಯ್ಯುತ್ತದೆ. ಇಂತಹ ಪರಿಮಳದ ಅನುಭವವು ಶಾಸ್ತ್ರದ ಪ್ರಕಾರ ದೇವರ ಅನುಗ್ರಹದ ನಿರ್ದಿಷ್ಟ ಸೂಚನೆಯಾಗಿದೆ. ಈ ರೀತಿ ಬರುವ ಪರಿಮಳ ಭಕ್ತನಲ್ಲಿ ಆತ್ಮ ಸಾಕ್ಷಾತ್ಕಾರದ ಮೊದಲ ಹೆಜ್ಜೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಈ ಪರಿಮಳ ಭಕ್ತನಲ್ಲಿ ಕೇವಲ ಭಕ್ತಿ ಭಾವವನ್ನಷ್ಟೇ ಅಲ್ಲ, ದೇವರೊಂದಿಗೆ ಒಂದು ನೇರ ಸಂಪರ್ಕವಿದೆ ಎಂಬ ವಿಶ್ವಾಸವನ್ನು ಹುಟ್ಟುಹಾಕುತ್ತದೆ. ಹತ್ತನೆಯದಾಗಿ, ತಾವು ಕೇಳದ ಧ್ವನಿಗಳ ಪ್ರತ್ಯಕ್ಷತೆ. ಪೂಜೆಯ ಸಮಯದಲ್ಲಿ ಅಥವಾ ಧ್ಯಾನ ಸ್ಥಿತಿಯಲ್ಲಿ ಇರುವಾಗ ಕೆಲವರಿಗೆ ಮಂತ್ರಧ್ವನಿಗಳ ಅನುಭವವನ್ನು ಹೊಂದುವ ಸಂದರ್ಭಗಳು ಉಂಟಾಗುತ್ತವೆ. ಈ ಧ್ವನಿಗಳು ಕೆಲವೊಮ್ಮೆ ದೇವರ ನಾಮ, ಶ್ಲೋಕ, ಶಬ್ದಗಳ ರೂಪದಲ್ಲಿ ಕೇಳಿಸುವುದು. ಇಂತಹ ಅನುಭವಗಳು ಸಾಮಾನ್ಯವಾಗಿ ಭಕ್ತಿ ತೀವ್ರವಾಗಿರುವ ಸಂದರ್ಭಗಳಲ್ಲಿ ಸಂಭವಿಸುತ್ತದೆ. ಶಾಸ್ತ್ರದ ಪ್ರಕಾರ ಇದು ಭಕ್ತನ ಆತ್ಮ ಮತ್ತು ದೇವರ ನಡುವೆ ನೇರ ಸಂಪರ್ಕ ಸಾಧನೆಯ ಸೂಚನೆಯಾಗಿರುತ್ತದೆ. ಭಕ್ತನ ಮನಸ್ಸು ಸಂಪೂರ್ಣ ಶ್ರದ್ಧೆಯಿಂದ ತುಂಬಿದಾಗ ಇದು ಕೇವಲ ಶಬ್ದವಲ್ಲ, ಆತ್ಮ ಮತ್ತು ಪರಮಾತ್ಮನ ನಡುವಿನ ಸಂವಾದದ ಒಂದು ದಿವ್ಯ ಅನುಭವವಾಗಿರುತ್ತದೆ. ವೈಜ್ಞಾನಿಕವಾಗಿ ಕೆಲವರು ಇದನ್ನು ಮನಸ್ಸಿನ ಒಳಗಿನ ಧ್ವನಿಗಳ ಅಂಶವೆಂದು ಪರಿಗಣಿಸುತ್ತಾರೆ. ಆದರೆ ಆಧ್ಯಾತ್ಮಿಕ ದೃಷ್ಟಿಯಿಂದ ಇದು ದೇವರು ನೇರವಾಗಿ ತಮ್ಮ ಹಾಜರಾತಿಯನ್ನು ಸೂಚಿಸುತ್ತಿರುವ ಅನುಭವವೆಂದು ಹೇಳಲಾಗುತ್ತದೆ. ಭಕ್ತನ ಆತ್ಮ ಸಾಕ್ಷಾತ್ಕಾರಕ್ಕೆ ಇದು ಬಹುಶಃ ತೀವ್ರವಾದ ಮತ್ತು ನೆನಪಿನಿಂದ ಮರೆಯಲಾಗದ ಅನುಭವವಾಗುತ್ತದೆ. ಈ ಧ್ವನಿಗಳ ಅನುಭವ ಕೆಲವೊಮ್ಮೆ ಭಕ್ತನ ಬದುಕಿನಲ್ಲಿ ಶ್ರದ್ಧೆ ಮತ್ತು ಶಾಂತಿಯ ಹೊಸ ಅಧ್ಯಾಯ ಆರಂಭವಾಗುತ್ತದೆ. ಹನ್ನೊಂದನೆಯದಾಗಿ, ಪೂಜೆಯ ಫಲವಾಗಿ ಪ್ರಾಪ್ತಿಯಾಗುವ ದೈವ ಸಹಾಯ. ಬಹಳಷ್ಟು ಬಾರಿ ಭಕ್ತರು ದೇವರ ಮುಂದೆ ತಮ್ಮ ಕಷ್ಟಗಳನ್ನು ಹೇಳಿ ಪೂಜೆ ಮಾಡುವ ಮೊದಲು ಅಥವಾ ಸಂಕಲ್ಪ ಪೂಜೆ ಸಲ್ಲಿಸಿದ ನಂತರ ತಕ್ಷಣವೇ ಸಮಸ್ಯೆಗೆ ಪರಿಹಾರ ದೊರಕುವುದು. ಇದು ದೇವರು ನಮ್ಮ ಹಿಂದೆ ನಿಲ್ಲುವ ದಿವ್ಯ ಆಶ್ರಯ. ಅನೇಕ ಸಂದರ್ಭಗಳಲ್ಲಿ ತಾನಾಗಿಯೇ ಆಗುವುದು ಭಕ್ತನ ಪಾಲಿಗೆ ಆಶ್ಚರ್ಯದ ಆಶೀರ್ವಾದ. ಉದಾಹರಣೆಗೆ, ಬಹುಕಾಲದಿಂದ ಉದ್ಯೋಗವಿಲ್ಲದವನು ಭಕ್ತಿಯಿಂದ ಪೂಜೆ ಮಾಡಿದ ನಂತರ ತಕ್ಷಣವೇ ಕೆಲಸದ ಅವಕಾಶ ದೊರಕುವುದು. ಅಥವಾ ಹಣದ ತೀವ್ರ ಅಗತ್ಯವಿದ್ದಾಗ ಯಾರಾದರೂ ತಾನೇ ಸಹಾಯಕ್ಕೆ ಬರುವುದು. ಇವು ದೇವರ ಕೃಪೆಯ ಚಿಹ್ನೆಗಳಾಗಿವೆ. ಈ ರೀತಿಯ ಅನುಭವಗಳು ನಾವು ದೇವರ ಮೇಲೆ ಇಟ್ಟುಕೊಂಡ ನಂಬಿಕೆಗೆ ಪೂರಕವಾಗಿ ಕಾರ್ಯನಿರ್ವಹಿಸುತ್ತವೆ. ಶಾಸ್ತ್ರಗಳ ಪ್ರಕಾರ ನಿಷ್ಠೆಯಿಂದ ಮಾಡಿದ ಪ್ರಾರ್ಥನೆ ವ್ಯರ್ಥವಾಗದು. ದೇವರು ಯಾವ ರೂಪದಲ್ಲಿ ಸಹಾಯ ಮಾಡಬೇಕು ಎಂಬುದನ್ನು ನಾವು ನಿರ್ಧರಿಸದಿದ್ದರೂ ಅವನು ಮಾಡಿದ ಸಹಾಯ ನಮ್ಮ ಪಾಲಿಗೆ ಯೋಗ್ಯವಾಗಿರುತ್ತದೆ ಎಂಬ ಭರವಸೆಯೇ ಭಕ್ತಿಯ ಮೂಲ ಶಕ್ತಿ. ಇಂತಹ ಅನುಭವಗಳು ಭಕ್ತನ ಮನಸ್ಸಿಗೆ ಶ್ರದ್ಧೆ, ಧೈರ್ಯ ಮತ್ತು ಭರವಸೆ ತುಂಬುತ್ತದೆ. ಕೊನೆಯದಾಗಿ, ಸ್ವಪ್ನಗಳಲ್ಲಿ ದೇವರ ದರ್ಶನವಾಗುವುದು. ಸ್ವಪ್ನಗಳಲ್ಲಿ ದೇವರ ದರ್ಶನ ಎಂಬುದು ಬಹುಪೂಜ್ಯ ಮತ್ತು ಆಧ್ಯಾತ್ಮಿಕ ಮಹತ್ವ ಹೊಂದಿರುವ ಅನುಭವವಾಗಿದೆ.
ಹಿಂದೂ ಧರ್ಮದಲ್ಲಿ ಕನಸುಗಳು ದೈವಿಕ ಸೂಚನೆಗಳಾಗಿ ಪರಿಗಣಿಸಲಾಗುತ್ತದೆ. ವಿಶೇಷವಾಗಿ ನೀವು ಪೂಜೆಯ ನಂತರ ಅಥವಾ ವ್ರತವೊಂದರ ಪೂರ್ಣತೆಯ ನಂತರ ಭಕ್ತಿಯಿಂದ ಭಗವಂತನನ್ನು ಮನಸ್ಸಿನಲ್ಲಿ ಕೊಂಡಾಡಿ ಆತನ ಬಳಿ ನಿಮ್ಮ ಇಚ್ಛೆಗಳನ್ನು ಅರ್ಪಿಸಿ ನಿದ್ರೆಗೆ ಹೋಗಿರುವ ಸಂದರ್ಭದಲ್ಲಿ ಈ ಕನಸುಗಳ ಮಹತ್ವ ಬಹುಪಟ್ಟು ಹೆಚ್ಚಾಗುತ್ತದೆ. ಕನಸಿನಲ್ಲಿ ದೇವರನ್ನು ದರ್ಶನ ಪಡೆಯುವುದು, ಅದು ವಿಷ್ಣು, ಶಿವ, ದೇವಿ ಅಥವಾ ಇತರ ಯಾವುದೇ ದೇವರಾಗಿರಬಹುದು, ಇದು ಭಕ್ತನ ಪರಮ ಭಾಗ್ಯವೆಂದು ಗ್ರಹಿಸಲಾಗಿದೆ. ಇಂತಹ ಕನಸುಗಳಲ್ಲಿ ದೇವರು ನಗುತ್ತಿರುವ ರೂಪದಲ್ಲಿ ಕಾಣಿಸುವುದು ಅಥವಾ ಆಶೀರ್ವದಿಸುತ್ತಿರುವುದು ಅಥವಾ ಯಾರಾದರೂ ತಪಸ್ವಿಗಳ ರೂಪದಲ್ಲಿ ಉಪದೇಶ ನೀಡುತ್ತಿರುವ ರೀತಿಯಲ್ಲಿರಬಹುದು. ಈ ಕನಸುಗಳು ದೇವರು ನಿಮ್ಮ ಪ್ರಾರ್ಥನೆಗಳನ್ನು ಸ್ವೀಕರಿಸುತ್ತಿದ್ದಾನೆ ಎಂದು ಹಾಗೂ ಆತನ ಅನುಗ್ರಹವು ನಿಮ್ಮ ಮೇಲೆ ಹರಿಯುತ್ತಿದೆ ಮತ್ತು ಶೀಘ್ರದಲ್ಲಿಯೇ ನೀವು ಕೋರಿದ ಇಚ್ಛೆಗಳು ಈಡೇರಲಿವೆ ಎಂಬ ಸ್ಪಷ್ಟ ಸೂಚನೆಯಾಗಿರುತ್ತದೆ. ಪೌರಾಣಿಕವಾಗಿ ಕೂಡ ಭಕ್ತರು ದೇವರನ್ನು ಕನಸಿನಲ್ಲಿ ದರ್ಶನ ಪಡೆದ ನಂತರ ತಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ಕಂಡಿರುವ ಉದಾಹರಣೆಗಳು ಬಹಳಷ್ಟು ಇವೆ. ಈ ಸಂದರ್ಭದಲ್ಲಿ ಭಕ್ತನು ತಾನು ಕಂಡ ಕನಸು ಮತ್ತು ಅದರ ಅರ್ಥವನ್ನು ಶ್ರದ್ಧೆಯಿಂದ ವಿಶ್ಲೇಷಿಸಿ ದೇವರ ದರ್ಶನದ ಪ್ರಯೋಜನವನ್ನು ಆಳವಾಗಿ ಗ್ರಹಿಸಿ ಮುಂದಿನ ದಿನಗಳಲ್ಲಿ ಧರ್ಮಪಥದಿಂದ ತಪ್ಪದೆ ಭಗವಂತನ ಭಕ್ತಿಯಲ್ಲಿ ನಿರಂತರವಾಗಿರಬೇಕು. ಇಂತಹ ಕನಸುಗಳು ಕೇವಲ ನಿದ್ರೆಯ ಹಾಸ್ಯವಲ್ಲ, ಅದು ಆತ್ಮದ ಗಂಭೀರತೆಯಿಂದ, ಆಧ್ಯಾತ್ಮಿಕ ಸಮರ್ಪಣೆಯಿಂದ ಸಂಭವಿಸುವ ದೈವಿಕ ಸಂದೇಶಗಳಾಗಿವೆ. ಈ ಕನಸುಗಳನ್ನು ನಿರ್ಲಕ್ಷಿಸದೆ ಭಕ್ತಿಭಾವದಿಂದ ಸ್ವೀಕರಿಸಬೇಕು. ಆತ್ಮಶುದ್ಧಿಯಿಂದ ದೇವರ ಕೃಪೆಗೆ ಧನ್ಯವಾದ ಹೇಳಿ ದೇವರ ಪ್ರತಿ ಅನುಗ್ರಹಕ್ಕೆ ಧನ್ಯತೆಯ ಸ್ಪಂದನೆ ನೀಡುವುದು ನಿಜವಾದ ಭಕ್ತಿಯ ಪ್ರಾರಂಭ. ಹೀಗೆ ದೇವರು ನಮ್ಮ ಪೂಜೆ, ಪ್ರಾರ್ಥನೆ ಮತ್ತು ನಿಶ್ಚಲ ಭಕ್ತಿಗೆ ತನ್ನದೇ ರೀತಿಯಲ್ಲಿ ಪ್ರತಿಕ್ರಿಯಿಸುತ್ತಾನೆ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.